ಕರ್ನಾಟಕದ ಉಪಸಮರವನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. 3 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವಿನ ನಗೆಯನ್ನ ಬೀರ್ತಾ ಇದೆ, ಕಾಂಗ್ರೆಸ್ಗೆ ಗೆಲುವಾಗ್ತಾ ಇದೆ. ಆದ್ರೆ ಮಹಾರಾಷ್ಟ್ರದಲ್ಲಿ ಏನಾಗಿದೆ? ಮಹಾವಿಕಾಸ್ ಅಘಾಡಿ ಮತ್ತು ಮಹಾಯುತಿ ಈ ಎರಡು ಮೈತ್ರಿಕೂಟಗಳ ನಡುವಿನ ಹೋರಾಟ, ಸೆಣಸಾಟ ಹೇಗಿದೆ? ಅಲ್ಲಿ ಯಾರು ಮುನ್ನಡೆ, ಯಾರು ಗೆಲ್ತಾ ಇದ್ದಾರೆ? ಹಾಗಾಗಿ ಮಹಾರಾಷ್ಟ್ರದ ಕಡೆ ಒಂದ್ಸರಿ ನೋಡೋಣ ಬನ್ನಿ. ಮಹಾರಾಷ್ಟ್ರದ ರಾಜಕಾರಣ ಕಳೆದ 5 ವರ್ಷದಿಂದ ಒಂದು ರೀತಿ ಕಿಚಡಿ ರಾಜಕಾರಣ ಆಗಿತ್ತು. ಒಂದು ಪಕ್ಷದಿಂದ ಕಿತ್ಕೊಂಡು ಹೋದಂತ ಹಲವರು ಮತ್ತೊಂದು ಪಕ್ಷ ಸೇರಿದ್ರು, ಹೊಸ ಗುಂಪನ್ನು ಹುಟ್ಟಾಕಿದ್ರು. ಇದಕ್ಕೆ ಶಿವಸೇನೆಯ ಹೊರತಾಗಿದ್ದಿಲ್ಲ, NCP ಹೊರತಾಗಿದ್ದಿಲ್ಲ. ಈಗ ಏನಾಗುತ್ತೆ ಅಂತಕ್ಕಂಥ ಒಂದು ಕುತೂಹಲ ಇತ್ತು ಮಹಾರಾಷ್ಟ್ರ ಚುನಾವಣೆಯಲ್ಲಿ. ಈಗ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಬಿಜೆಪಿ ಅತಿ ಹೆಚ್ಚು ಸ್ಥಾನವನ್ನು ಪಡೆದಿದೆ. ಅತಿ ಹೆಚ್ಚು ಸ್ಥಾನ 124 ಲೀಡಲ್ಲಿದೆ. ಆದರೆ ಸರ್ಕಾರ ರಚನೆ ಮಾಡಲಿಕ್ಕೆ 145 ಬೇಕು. ಆದರೆ ಈಗ ಅಲ್ಲಿ ಏಕನಾಥ್ ಶಿಂದೆ ಅವರ ಶಿವಸೇನೆ ಏನಿತ್ತು, ಏಕನಾಥ್ ಶಿಂದೆ ನೇತೃತ್ವದ ಶಿವಸೇನೆ 55 ಕ್ಷೇತ್ರಗಳಲ್ಲಿ ಲೀಡಲ್ಲಿದೆ. NCP Ajit Pawar ಅವರ ಬಣ ಅವರು ಸಹ ಲೀಡಲ್ಲಿದ್ದಾರೆ. ಹಾಗಾಗಿ NDA ಸರಿಸುಮಾರು 226 ಕ್ಷೇತ್ರಗಳಲ್ಲಿ ಲೀಡ್ ಕಾಯ್ದುಕೊಂಡಿದೆ. ಇನ್ನು ಮಹಾಯುತಿ ಏನಿದೆ 45 ಕ್ಷೇತ್ರಗಳಲ್ಲಿ ಮಾತ್ರ ಲೀಡಿದೆ. ಹಾಗಾಗಿ ಮಹಾಯುತಿಗೆ ಭಾರೀ ಹಿನ್ನಡೆಯಾಗಿದೆ. ಅಲ್ಲಿ ಹೇಗೆ ನಡೀತಾ ಇತ್ತು ಚುನಾವಣೆ ಅಂತಂದ್ರೆ, Shiv Sena versus Shiv Sena, NCP versus NCC, BJP versus Congress.
ಶಿವಸೇನೆ ಏಕನಾಥ್ ಶಿಂದೆ ಬಣ ವರ್ಸಸ್ ಉದ್ಧವ್ ಠಾಕ್ರೆ ಶಿವಸೇನೆ, ಶರದ್ ಪವಾರ್ ಶಿವಸೇನೆ versus Eknath Shinde, Ajit Pawar versus Sharad Pawar, Ajit Pawar versus Uddhav Thackeray, Ajit Pawar versus Congress. ಹೀಗೆ ಯಾರು ಎಲ್ಲಿದ್ದಾರೆ, ಯಾವ ಪಕ್ಷದಲ್ಲಿದ್ದಾರೆ, ಯಾರೇನ್ ಮಾಡ್ತಿದ್ದಾರೆ ಏನು ಗೊತ್ತಾಗದೇ ಇರ್ತಕ್ಕಂಥ ಅಯೋಮಯ ಪರಿಸ್ಥಿತಿ ಇತ್ತು ಮಹಾರಾಷ್ಟ್ರದಲ್ಲಿ ಕಳೆದ 2 ವರ್ಷದಿಂದ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಆಪರೇಷನ್ ಕಮಲ ಮಾಡಿತ್ತು ಬಿಜೆಪಿ. ಬಹುಶಃ ಅದು ಕರ್ನಾಟಕ ಭಾರತದ ಇತಿಹಾಸದಲ್ಲಿ ಒಂದು ದೊಡ್ಡ ದಾಖಲೆ. ಅತಿ ದೊಡ್ಡ ಆಪರೇಷನ್ ಕಮಲ ಎಲ್ಲಾಗಿದೆ ಅಂತಂದ್ರೆ ಮಹಾರಾಷ್ಟ್ರದಲ್ಲಿ ಅಂತ ಇತಿಹಾಸದಲ್ಲಿ ದಾಖಲಾಗುತ್ತೆ. ಅಷ್ಟು ದೊಡ್ಡ ಆಪರೇಷನ್. ಅಲ್ಲಿ ಆಡಳಿತ ಮಾಡ್ತಾ ಇದ್ದಂತ ಎರಡು ಪಕ್ಷಗಳನ್ನ ಒಡೆದು ಆ ಎರಡೂ ಪಕ್ಷದ ಶಾಸಕರನ್ನ ತನ್ನ ಜೊತೆಗೆ ಸೇರಿಸ್ಕೊಂಡು ಅಧಿಕಾರವನ್ನು ಮಾಡಿದಂತ ದೊಡ್ಡ ಆಪರೇಷನ್ ಅದು. ಈಗ ಮತದಾರರು ಹೇಳಿದ್ದಾರೆ ಪಾಠನ, ಯಾಕೆ ಅದನ್ನೆಲ್ಲ ಮಾಡ್ತೀರಿ, ನಾವು ನಿಮಗೆ ಲೀಡ್ ಕೊಟ್ಬಿಡ್ತೀವಿ, ನೀವೇ ಅಧಿಕಾರ ಮಾಡಬೇಡಿ, ಮತ್ತೆ ಇನ್ನೊಂದು ಪಕ್ಷವನ್ನು ಒಡೆಯಕ್ಕೆ ಹೋಗ್ಬೇಡಿ, ನಿಮಗೆ ಗೆಲ್ಲಿಸ್ಬಿಡ್ತೇವೆ, ನೀವೇ ಅಧಿಕಾರ ಮಾಡಬೇಡಿ. ಮಹಾರಾಷ್ಟ್ರದಲ್ಲಿ ಬಿಜೆಪಿ ಮಿತ್ರ ಪಕ್ಷಗಳು ಮತ್ತೆ ಇನ್ನೊಂದ್ಸರಿ ಆಪರೇಷನ್ ಮಾಡಕ್ ಹೋಗ್ಬೇಡಿ ನೀವು, ಸಾಕು, ದೊಡ್ಡ ದೊಡ್ಡ ಆಪರೇಷನ್ ಮಾಡಿದಿರಿ, ಇನ್ನು ನೀವು ಆಡಳಿತ ಮಾಡಿ ಮಹಾರಾಷ್ಟ್ರದಲ್ಲಿ ಅಂತ ಮತದಾರರೇ ಆಶೀರ್ವಾದ ಮಾಡಿಬಿಟ್ಟಿದ್ದಾರೆ NDAಗೆ. ಹಾಗಾಗಿ ಈಗ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಜೊತೆಗೆ ಏಕನಾಥ್ ಶಿಂದೆ ಅವರ ಶಿವಸೇನೆ, ಅಜಿತ್ ಪವಾರ್ ಅವರ NCP, ನೀವು ಮೂವರೇ ಅಧಿಕಾರ ಮಾಡಿ ಅಂತೇಳಿ 226 ಕ್ಷೇತ್ರದಲ್ಲಿ ಲೀಡ್ ಕೊಟ್ಟಿದ್ದಾರೆ ಮತದಾರರು. ಇಲ್ಲಿ ಉದ್ಧವ್ ಠಾಕ್ರೆಗೆ, ಶರದ್ ಪವಾರ್ಗೆ, ಕಾಂಗ್ರೆಸ್ಗೆ 45 ಸ್ಥಾನ ಅಷ್ಟೇ. ಹಾಗಾಗಿ ಇನ್ನೊಂದು ಅವಕಾಶ, ಈಗೇನು ಈ ಆಪರೇಷನ್ ಕಿಚಡಿ ಸರ್ಕಾರ ಇತ್ತು, ಏಕನಾಥ್ ಶಿಂದೆ ನೇತೃತ್ವದ ಸರ್ಕಾರ, ಈಗ ಅವರು ಮತ್ತೆ ಅಧಿಕಾರಕ್ಕೆ ಬರ್ತಾ ಇದ್ದಾರೆ. ಆದ್ರೆ ಈ ಸಾರಿ ಶಿವಸೇನೆ ಮುಖ್ಯಮಂತ್ರಿ ಆಗಲ್ಲ ಅಲ್ಲಿ. ಈ ಸಾರಿಯಲ್ಲಿ ಮುಖ್ಯಮಂತ್ರಿ ಆಗೋದು ಬಿಜೆಪಿ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಬಹುಶಃ ರೇಸಲ್ಲಿದ್ದಾರೆ ಮಹಾರಾಷ್ಟ್ರದಲ್ಲಿ. ನೋಡ್ಬೇಕು ಇನ್ನು ಯಾರ್ಯಾರ ಹೆಸರು ಬರುತ್ತೋ ಅಂತೇಳಿ. ಅಲ್ಲಿ ಬಿಜೆಪಿ ಮೈತ್ರಿಕೂಟ, NDA ಮೈತ್ರಿಕೂಟ ಮಹಾರಾಷ್ಟ್ರದಲ್ಲಿ ಅಧಿಕಾರ ಮಾಡೋದು ಪಕ್ಕ. ಹಾಗಾಗಿ ಕಿಚಡಿ ಸರ್ಕಾರ ಬೇಡ, ಒಂದೇ ತಟ್ಟೆಯಲ್ಲಿ ಎಲ್ಲದೂ ಇರಲಿ ಅಂತ ಹೇಳಿ ಮತದಾರರು ಮಹಾರಾಷ್ಟ್ರದಲ್ಲಿ NDAಗೆ ಆಶೀರ್ವಾದ ಮಾಡಿದ್ದಾರೆ.